ಕುಂಭ ಮೇಳಕ್ಕೆ ಚಾಲನೆ ನೀಡಿದ ಶಿವಲೀಲಾ ವಿನಯ್ ಕುಲಕರ್ಣಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನೂತನ ಸಿದ್ಧಾರೂಢ ಸ್ವಾಮಿ ಮಠದ ಉದ್ಘಾಟನೆ ಹಾಗೂ ಸಿದ್ಧಾರೂಢ ಸ್ವಾಮಿ ಮೂರ್ತಿ ಪ್ರತಿಷ್ಠಾಪನೆಯ ಮೂರ್ತಿಗೆ ಶಿವಲೀಲಾ ವಿನಯ್ ಕುಲಕರ್ಣಿರವರು ಮಾಲಾರ್ಪಣೆ ಮಾಡಿ ಕುಂಭವನ್ನ ತಲೆ ಮೇಲೆ ಹೊರುವುದರ ಮೂಲಕ ಕುಂಭಮೇಳಕ್ಕೆ ಚಾಲನೆ ನೀಡಿದರು. ನಂತರ ಕುಂಭಮೇಳವು ವಿವಿಧ ಓಣಿಗಳಲ್ಲಿ ಸಂಚರಿಸಿ ಮದಿಹಾಳ ಸಿದ್ಧಾರೂಢ ಕಾಲೋನಿಯಲ್ಲಿ ಆಗಮಿಸಿತು. ಸಿದ್ಧಾರೂಢ ಕಾಲೋನಿಯ ನಾಗರಿಕ ಟ್ರಸ್ಟ್ನ ಮುಖಂಡರಾದ RS Balanagoudar ಹಾಗೂ ವಿವಿಧ ಮಹಿಳೆಯರನ್ನ ಈ ಕುರಿತು ಮಾತನಾಡಿಸೋಣ ಬನ್ನಿ.
1/2/2004ರ ಬುಧವಾರ ದಿವಸಕ್ಕ ಸಿದ್ಧಾರೂಢ ಸ್ವಾಮಿಯ ಮೂರ್ತಿ ಕುಂಭ ಮೇಳದೊಂದಿಗೆ ಮುರುಘಾಮಠದಿಂದ ಮಧ್ಯಾಹ್ನವರೆಗೆ ಸಕಲ ವಾದ್ಯ ಸಂಭ್ರಮದಿಂದ ಮೆರವಣಿಗೆಯಾಗಿ ಸಿದ್ಧಾರೂಢ ಮಠಕ್ಕೆ ಸಮಾಪ್ತಿಯಾಗುವುದು. 2/2024ರಂದು ಬೆಳಿಗ್ಗೆ 6 ಗಂಟೆಗೆ ಶ್ರೀ ಗುರು ಹಿರೇಮಠ ಇವರಿಂದ ಮೂರ್ತಿಗಳ ಹೋಮ ಹವನ ಕಾರ್ಯಕ್ರಮ ಜರುಗುವವು. ನಂತರ 11 ಗಂಟೆಗೆ ಶ್ರೀ ದೇವರುಬಳ್ಳಿ ಶ್ರೀಗಳು, ಅಮ್ಮಿಲ್ವಾಣಿ ಶ್ರೀಗಳು ಮತ್ತು ಮುರುಘಾಮಠ ಶ್ರೀಗಳಿಂದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಗೋಪುರದ ಕಳಸಾರೋಹಣ ಕಾರ್ಯಕ್ರಮ ಜರುಗುವವು. ಮಧ್ಯಾಹ್ನ ಭೋಜನದ ನಂತರ ಮಹಾಪ್ರಸಾದ ಇರುವುದು. ಆದ ನಂತರ ಕಲ್ಮೇಶ್ ಮಲ್ಲಿಗವಾಡ ಇವರಿಂದ ಸಿದ್ಧಾರೂಢ ಬಗ್ಗೆ 23/2/24ರಂದು ಬೆಳಗ್ಗೆ 11 ಗಂಟೆಗೆ ಶ್ರೀ ಮುರುಘಾಮಠದ ಶ್ರೀಗಳಿಂದ ಪ್ರವಚನ ಕಾರ್ಯಕ್ರಮ ಮುಗಿದ ನಂತರ ದಾನಿಗಳ ಸನ್ಮಾನ ಕಾರ್ಯಕ್ರಮ ಜರುಗುವುದು. ನಂತರ ಪ್ರಸಾದ ವ್ಯವಸ್ಥೆ ಇರುವುದು. ಸಿದ್ಧಾರೂಢ ಕಾಲೋನಿಯ ನಾಗರಿಕ ಹಿತ ಸಂಘದ ಅಧ್ಯಕ್ಷರು.
ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮಿಸಿ ನಮ್ಮ ಮದಿಹಾಳದ ಸಿದ್ಧಾರೂಢ ಕಾಲನಿಯ ಸಿದ್ಧಾರೂಢ ಗುಡಿಯ ಸಿದ್ಧಾರೂಢ ಸ್ವಾಮಿಯ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಇದು ಕುಂಭ ಮೆರವಣಿಗೆ.
ಸ್ಟಾರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರೀ ಸಿದ್ಧಾರೂಢ ಜಾತ್ರಾ ಮಹೋತ್ಸವವಾಗಿ ಕುಂಭಮೇಳ ಆಯೋಜಿಸಲಾಗಿದೆ. ಆದ ಕಾರಣ ಎಲ್ಲ ಮಹಿಳಾ ವೃಂದದಿಂದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಬಂದಿದ್ದಕ್ಕ. ಇವತ್ತ ಕುಂಭಮೇಳದ ವಿಶೇಷ ಏನಂದ್ರ, ಇವತ್ತ ಫಸ್ಟ್ ದಿನ ಆಗಿರೋದ್ರಿಂದ, ಸಿದ್ಧಾರೂಢದ ಜಾತ್ರೆ ಫಸ್ಟ್ ದಿನ ಆಗಿರೋದ್ರಿಂದ ಇವತ್ತ ಚಾಲೂ ಮಾಡೇವಿ. ಇವತ್ತಿಂದ ಕುಂಭಮೇಳದಿಂದ ಎಲ್ಲಾ ಸುಸೂತ್ರವಾಗಿ ಆಗ್ಲಿ ಅಂತಂದ ಆದಷ್ಟು ಇಡೀ ಧಾರವಾಡದಾಗಿರೋ ಮಂದಿ ಎಲ್ಲಾರು ಬಂದು ಕುಂಭಮೇಳಕ್ಕ ಹಾಜರಾಗಬೇಕಾಗಿ ವಿನಂತಿ. ಮತ್ತೆ ಎಲ್ರೂ ಸೇರಿ ಈ ಕುಂಭಮೇಳನ ಇವತ್ತ ವಿಜೃಂಭಣೆಯಿಂದ ಆಚರಿಸೋಣ ಅಂತಂದ ಎಲ್ರಿಗೂ ಹೇಳ್ತೇವಿ. ಶರಣು ಶರಣಾರ್ಥಿ. ಭಾರತಿ ರಾಘವೇಂದ್ರ ಶಿಂದೆ ಅಂತ, ಅವಲಕ್ಕಿ ಓಣಿ.
ನಾವು ಸಿದ್ಧಾರ್ಥ ಕಾಲನಿಯಿಂದ ಮಾತಾಡೋದು. ಸಿದ್ಧಾರ್ಥ ಕಾಲನಿ ಮಧ್ಯಾಹ್ನದೊಳಗ ಸಿದ್ಧಾರೂಢ ಅಜ್ಜನವ್ರದ್ದು ನಾಳೆ ಮೂರ್ತಿ ಪ್ರತಿಷ್ಠಾಪನೆ ಐತಿ. ಇವತ್ತಿಂದ ಚಾಲುವಾಗಿ 3 ದಿವಸ ತನಾನು ಎಲ್ಲ ಮಧ್ಯಾಹ್ನ ಊಟದ ವ್ಯವಸ್ಥೆ ಇರ್ತೈತಿ. ಎಲ್ಲಾ ಸದ್ಭಕ್ತರು ಭಕ್ತರು ಬರ್ಬೇಕಾಗಿ ಎಲ್ಲಾರ್ಕಿಂತ ಕೇಳ್ಕೊತೀನಿ.
ನಮಸ್ಕಾರ, ನಾನು ಮದಿಹಾಳ ಸಿದ್ಧಾರೂಢ ಕಾಲನಿಯಿಂದ ಶೋಭಾ ಕರ್ಸಿಬ್ನವ್ರು ಮಾತಾಡೋದು. ನಮ್ದು ಭಾಳ ದಿವ್ಸದ ಕನಸಿತ್ತಿದು, ಇಲ್ಲಿ ಸಿದ್ಧಾರೂಢ ಕಾಲನಿ ಒಳಗ ಸಿದ್ಧಾರೂಢ ಅಜ್ಜನ ಮಠ ಸ್ಥಾಪನೆ ಆಗ್ಬೇಕಂತ ಎಲ್ಲಾ ಭಕ್ತರೆಲ್ಲ ಸೇರಿ ನಾವು ಒಂದು ಮೂರ್ತಿ ಸ್ಥಾಪನೆ ಮಾಡಿ, ಮೂರ್ತಿ ಇದು ನಾಳೆ ಸ್ಥಾಪನೆ ಇದೆ. ಎಲ್ಲಾ ಭಕ್ತರೆಲ್ಲ ಸೇರಿ ನಮ್ಗೆ ಭಾಳ ಸಪೋರ್ಟ್ ಮಾಡಿದ್ರ. ಆಮೇಲೆ ನಾವು ಕುಂಭ ಮೇಳಕ್ಕೆ 201 ಇದನ್ನ ಕುಂಭ ಹೊರದ ಮಹಿಳೆಯರಿಗೆ ಇದನ್ನ ಮಾಡ್ಕೊಂಡು ನಾವು ಅಷ್ಟು ಕುಂಭ ಹೊರದ ಮಾಡಿದೀವಿ. ಎಲ್ಲಾ ಭಕ್ತರೆಲ್ಲ ಸೇರಿ ಇದಕ್ಕೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ. ನಮ್ಮ ಸಿದ್ಧಾರೂಢ ಕಾಲನಿಯ ಸಿದ್ಧಾರೂಢ ಮೂರ್ತಿ ಪ್ರತಿಷ್ಠಾಪನೆದ ಕುಂಭಮೇಳ ಇಟ್ಕೊಂಡಿದ್ದೇವೆ. ಎಲ್ಲ ಮಹಿಳೆಯರು ಭಾಗವಹಿಸಿದ್ದಾರೆ ಇಲ್ಲಿ.
ಎಲ್ಲರಿಗೂ ನಮಸ್ಕಾರಗಳು. ನಾವು ಸಿದ್ಧಾರೂಢ ಕಾಲನಿಯವರು. ಆಮೇಲೆ ನಮ್ಮ ಸುತ್ತಮುತ್ತಲ ಎಲ್ಲಾ ಹಳ್ಳಿಯಿಂದನೂ ನಮಗೆ ಎಲ್ಲಾ ಸೌಕರ್ಯಗಳು ಸಿಕ್ಕಿದೆ. ಆಮೇಲೆ ಎಷ್ಟೋ ವರ್ಷಗಳ ನಂತರ ನಾವೊಂದು ಗುಡಿ ಕಟ್ಟಬೇಕು, ಒಂದ್ ಇದನ್ ಮಾಡ್ಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಟ್ಟಿದೀವಿ, ಆಗಿದ್ದಿಲ್ಲ. ಆದ್ರೆ ಈಗ ಅದು ನೆರವೇರೈತ್ರಿ. ಅದಕ್ಕಾಗಿ ನಮಗ್ ಬಹಳ ಖುಷಿ ಆಗಿದೆ.
ಎಲ್ಲರೂ, ಎಲ್ಲಾ ಗಣ್ಯ ವ್ಯಕ್ತಿಗಳು, ಆಮೇಲೆ ಸಾಮಾನ್ಯ ವ್ಯಕ್ತಿಗಳು ಎಲ್ಲರೂ ಕೂಡ ನಮ್ಮ ಗುಡಿ ಕಟ್ಟೋದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಆಮೇಲೆ ಅನ್ನ ಸಂತರ್ಪಣೆಗೆ ಎಲ್ಲರೂ ದಾನವನ್ನು ಕೊಟ್ಟಿದ್ದಾರೆ. ನಮಗ ಬಹಳ ಸಂತೋಷವಾಗಿದೆ. ಇಂದು ಕುಂಭಮೇಳವಿದೆ, ನಾಳೆ ಗುಡಿ ಮೂರ್ತಿಯ ಪ್ರತಿಷ್ಠಾಪನೆ ಇದೆ. ಎಲ್ಲಾ ಸಾರ್ವಜನಿಕರಿಗೂ ನಾವು ವಿನಂತಿಸಿಕೊಳ್ಳುವುದೇನೆಂದರೆ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕು.
ಇವತ್ತ ಬಹಳ ಸಂತೋಷದ ದಿನ. ಯಾಕಂದ್ರೆ ಇವತ್ತ ನಮ್ ಸಿದ್ದಾರೂಢ ಅಜ್ಜಾರ್ದ ಮೂರ್ತಿ ನಾವ್ ನಮ್ಮ ಸಿದ್ದಾರೂಢ ಕಾಲೋನಿ ಕರ್ಕೊಂಡ್ ಹೊಂಟಿವಿ. ಅದು ಪ್ರತೀಕವಾಗಿ ನಾವು ಇಳಕಲ್ ಸೀರಿನ ಉಟ್ಕೋಬೇಕಂತ ಹೇಳಿ ಅನ್ಕೊಂಡು ಎಲ್ರು ಇಳಕಲ್ ಸೀರೆ ಉಟ್ಕೊಂಡು ಅಜ್ಜನ್ ವಿಜೃಂಭಣೆಯಿಂದ ಕುಂಭ ಮೇಳ ಒಳಗ್ ಕರ್ಕೊಂಡ್ ಹೋಗ್ತಾ ಇದೀವಿ. ಈಗ 3 ದಿನ ಜಾತ್ರೆ ನಡೆಯುತ್ತೆ. ನೀವೆಲ್ಲ ಬಂದು ಪ್ರಸಾದ ಸ್ವೀಕರಿಸ್ಬೇಕು. ದೇವರ ಅಜ್ಜನ ಕೃಪೆಗೆ ಪಾತ್ರರಾಗಬೇಕು. ನಮಸ್ಕಾರ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313.
9008447288 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.